ರಂಗ ಕಲಾವಿದನಿಗೆ ಸರ್ಕಾರದ ಸೌಲಭ್ಯಗಳಿಲ್ಲ, ಜೀವನ ನಿರ್ವಹಣೆಗೆ ಬೀದಿಗಳಲ್ಲಿ ನಾಟಕ ಬಸಪ್ಪ. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಪ್ರಮುಖ ರಸ್ತೆಯಾದ ಕೊಪ್ಪಳ ಯಲಬುರ್ಗಾ ರಸ್ತೆಯ ಪಕ್ಕದಲ್ಲಿ ಮೈಸೂರು ನಗರದ ಶಿವರಾಜ್, ಬಸಪ್ಪ, ಅರುಣ, ರಕ್ಷಿತಾ ಎಂಬ ಕಲಾವಿದರು ಮೈಸೂರು ನಾಟಕ ಮಂಡಳಿ ಎಂಬ ತಂಡವನ್ನು ಕಟ್ಟಿಕೊಂಡು ಕುಕನೂರು ಪಟ್ಟಣದಲ್ಲಿ ಸುಮಧುರ ರಸಮಂಜರಿ ಕಾರ್ಯಕ್ರಮ ಹಾಗೂ ಹಾಸ್ಯ ಡ್ಯಾನ್ಸ್ ಕಾರ್ಯಕ್ರಮವನ್ನ ನಡೆಸುತ್ತಿದ್ದು, ಈ ಸಂದರ್ಭದಲ್ಲಿ ಕಲಾವಿದರಾದ ಶಿವರಾಜ್ ಮತ್ತು ಬಸಪ್ಪ ಸಂಪರ್ಕಿಸಿದಾಗ ನಾಟಕ ಎಂದರೆ ಬರೀ ಪ್ರೇಕ್ಷಕರನ್ನ ನಗಿಸಿ ಆಳಿಸಿ ಮನೋರಂಜನೆಯನ್ನ ಮಾತ್ರ ನೀಡುವಂತದ್ದಲ್ಲ. ರಂಗಭೂಮಿ ಅನ್ನುವುದು ಬದುಕು, ಕೆಲವೊಬ್ಬರಿಗೆ ಅದು ಜೀವಾಳ. ಅಂತಹ ರಂಗಭೂಮಿ ಇಂದು ನಶಿಸಿ ಹೋಗುತ್ತಿದ್ದು, ನಮ್ಮ ತಂದೆಯವರ ಕಾಲದಿಂದಲೂ ನಾವು ವೃತ್ತಿ ರಂಗಭೂಮಿಯಲ್ಲಿ ನಟಿಸುತ್ತಿದ್ದು, ಇತ್ತೀಚಿನ ದಿನಮಾನಗಳಲ್ಲಿ ಕಂಪನಿಯು ಮುಚ್ಚಿ ಹೋಗಿವೆ. ಇದು ನಾವು ಬೀದಿಯಲ್ಲಿ ನಾಟಕವನ್ನ ಹಾಸ್ಯಗಳನ್ನ ಮಾಡುತ್ತಾ ಸಾರ್ವಜನಿಕ ಸ್ಥಳಗಳಲ್ಲಿ ಬೇರೆ ಬೇರೆ ಊರುಗಳಲ್ಲಿ ಪ್ರದರ್ಶನ ಮಾಡ್ತಾ ಬಂದು ದುಡ್ಡಿನಲ್ಲಿ ಜೀವನ ಸಾಗಿಸುವಂತದ್ದು ತುಂಬಾ ಕಷ್ಟವಾಗಿದೆ. ನಾವು ಪ್ರತಿ ಹಳ್ಳಿ ಗ್ರಾಮಗಳಲ್ಲಿ ಮತ್ತು ಪಟ್ಟಣಗಳಲ್ಲಿ ಇಂತಹ ಪ್ರದರ್ಶನಗಳನ್ನ ನೀಡುತ್ತಾ ಸಾಗಿದಾಗ ಕೆಲವೊಂದು ಕಡೆ ಕುಡಿದ ಮತ್ತಿನಲ್ಲಿ ಕೆಲವೊಂದಿಷ್ಟು ಜನರ ಅವಮಾನ ಅಪಮಾನಗಳನ್ನ ಹಿಂಸೆಯನ್ನ ಕೊಟ್ಟರು ಸಹಿಸಿಕೊಂಡು ಹೊಟ್ಟೆಪಾಡಿಗಾಗಿ ದುಡಿಯುತ್ತೇವೆ. ಇನ್ನು ಮುಂದಾದರೂ ಸರ್ಕಾರ ಇಂತಹ ಬಡ ಕಲಾವಿದರ ಗೋಳನ್ನ ಅರಿತು ಅವರಿಗೆ ಜೀವನಕ್ಕೆ ಬೇಕಾದ ಸೌಲಭ್ಯಗಳನ್ನ ಮತ್ತು ಭದ್ರತೆಯನ್ನ ನೀಡುವುದೋ ಇಲ್ಲವೋ ಎಂಬುದನ್ನ ಕಾದು ನೋಡಬೇಕಿದೆ. Chennaiah Hiremath, NKS TV4 news, Kukanur.
ಬರ್ತಲ್ಲಿ ನೀವೇ ಬೇಕಾದ್ರೆ ನೋಡಿ, 500 ರೂಪಾಯಿ ಕಲೆಕ್ಷನ್ ಕೂಡ ಆಗ್ಲಿಲ್ಲ. ಒಂದು ಹಳ್ಳಿಲಿ ಹಾಕಿರೋ ಒಂದು 1,000 2,000 ಕಲೆಕ್ಷನ್ ಆಗೋದು. ಬರ್ಬೇಕಣ್ಣ ನೋಡುವಂತ ನಮ್ಮ ದಾನಿಗಳ ಧರ್ಮಿಗಳು, ನೋಡುವಂತಹ ಅಭಿಮಾನಿಗಳು ಗೌರವ ದೊಡ್ಡ ಮನಸ್ಸು ಮಾಡಿ ಸಹಕಾರ ಮಾಡ್ಬೇಕಣ್ಣ. ಮುತ್ತು ಕೊರಳಿಗೆ ಚಂದ, ಹುತ್ತ ಹಾವಿಗೆ ಚಂದ, ಕಲೆಗೆಂದರೆ ಇದೇ ನಮ್ಮ ಗ್ರಾಮಕ್ಕೆ ಬರು ಚಂದವಾಗಿದೆ. ಬರ್ಬೇಕು ನಮ್ಮ ನೋಡುವಂತಹ ನಮ್ಮ ತಾಯಿ ತಂದೆಗಳು, ನೋಡುವಂತಹ ನಮ್ಮ ದಾನಿಗಳ ಧರ್ಮಿಗಳು, ಅಭಿಮಾನಿಗಳ ನಮ್ಮೆಲ್ಲ ದೊಡ್ಡ ಮನಸ್ಸು ಮಾಡಿ ಸಹಕಾರ ಮಾಡಬೇಕು ಅನ್ನೋದು. ಕಲಾಭಿಮಾನಿಗಳು, ಕಲಾ ರಸಿಕರು, ಕಲಾ ಬಂಧುಗಳು, ಕಲಾ ಪ್ರೇಮಿಗಳು, ಕಲಾ ದಾನಿಗಳ ಧರ್ಮಿಗಳು ಎಲ್ಲರೂ ಸಹಕಾರ ಮಾಡಬೇಕು ಮಗನೇ.
ಇವಾಗ ನೀವು ಈ ಕಲೆನ ಆಧರಿಸಿ ಜೀವನ ಮಾಡ್ತೀರಿ, ಹಳ್ಳಿ ಹಳ್ಳಿಗೆ ಹೋಗ್ತೀರಿ, ಆಮೇಲೆ ಎಲ್ಲ ಕಡೆಗೂ ಅಡ್ಡಾಡ್ತೀರಿ. ನಿಮ್ಗೆ ಎಷ್ಟು ಸಂಭಾವನೆ ಬರ್ತಾ ಇದರಿಂದ ನಿಮ್ಗೆ ಜೀವನಕ್ಕೆ ಸಾಗತ್ತಾ?
ಇಲ್ಲ ಸರ್, ನಮಗೇನು ಸಂಭಾವನೆ ಇಲ್ಲ. ನಮ್ಮ ತಂದೆಯವರು ನಾಟಕ ಕಲಾವಿದರು ಮೊದಲು. ಈಗ ಪಬ್ಲಿಕಲ್ಲಿ ಹಳ್ಳಿ ಮೇಲೆ ನಾಟಕ ಡ್ಯಾನ್ಸ್ ಕಾರ್ಯಕ್ರಮ ಮಾಡ್ತೀವಿ. ನಮಗೆ ಯಾವ ಗೌರ್ಮೆಂಟಿಂದನೂ ಅನುದಾನ ಇಲ್ಲ. ನಾವು ಹಳ್ಳಿ ಮೇಲೆ ಎಲ್ಲರೂ ಬೀದಿ ನಾಟಕ ಥರ ಪಬ್ಲಿಕಲ್ಲಿ ಮಾಡ್ತೀವಿ.
ಒಟ್ಟಾರೆ ನಿಮ್ಗೆ ಸರ್ಕಾರದಿಂದ ಈ ಏನ?
ಇಲ್ಲ ಸರ್, ಯಾವ ಅನುದಾನ ಇಲ್ಲ, ಸರ್ಕಾರದಿಂದ ಏನು ಅನುಕೂಲ ಇಲ್ಲ. ಮೊದಲೆಲ್ಲ ನಾಟಕ ಕಂಪನಿಗಳಿದ್ದವು ನಮ್ಮ ತಂದೆಯವ್ರ ಕಾಲದಲ್ಲಿ. ಈಗೆಲ್ಲ ನಾಟಕ ಕಂಪನಿ ನಿಂತೋದ್ವಲ್ಲ, ಈಗ ಪಬ್ಲಿಕಲ್ಲಿ ಬೀದಿ ನಾಟಕಗಳು ಮಾಡ್ತೀವಿ.
ಒಟ್ಟಾರೆ ಸರ್ಕಾರದಿಂದ ತಮ್ಗೆ ಏನಾರ ಬರ್ಬೇಕಂತ ಹೇಳಕ್ ಇಷ್ಟಪಡ್ತೀರಿ ಹೆಂಗೆ?
ಇಲ್ಲ, ಅದೇ ಸರ್, ನಮ್ಮ ಅವ್ರಿಗೆ ಗುರುತಿಸಿ ಕೊಡ್ಬೇಕು ಸರ್, ಕಲಾವಿದರಿಗೆ ಗುರುತಿಸಿ ಕೊಡಬೇಕು. ನಾವು ಮೈಸೂರು ಶಾದನಹಳ್ಳಿ, ಮೈಸೂರು ಜಿಲ್ಲೆ ಮೈಸೂರು ತಾಲೂಕು ಶಾದನಹಳ್ಳಿ ಗ್ರಾಮಸ್ಥರು.
ಒಟ್ಟಾರೆ ನೀವು ಎಷ್ಟು ಮಂದಿ ಕಲಾವಿದರು ಇದ್ರಿ ನೀವೆಲ್ಲ?
ಅಲ್ಲಿ ನಮ್ಮ ಊರಲ್ಲಿ ನಾವು ಅಲ್ಲಿ ಸುಮಾರು ಒಂದು 150 ಕಲಾವಿದರು.
ಒಟ್ಟಾರೆ ಸರ್ಕಾರ ನಿಮ್ಮನ್ನ
ನಮ್ಮ ತಂದೆಯವರು ಹಾರ್ಮೋನಿ ಮೇಷ್ಟ್ರು. ನಮ್ಮ ತಂದೆ ನಮ್ಮ ತಾಯಿ ಎಲ್ಲ ನಾಟಕ ಮಾಡ್ತಿದ್ರು. ಸತ್ಯ ಹರಿಶ್ಚಂದ್ರ, ಸತ್ಯವಾನ್ ಸಾವಿತ್ರಿ, ಹೇಮರೆಡ್ಡಿ ಮಲ್ಲಮ್ಮ, ಮುದುಕನ ಮದುವೆ, ಇನ್ನಿಂದ ಸಾಮಾಜಿಕ ಪೌರಾಣಿಕ ನಾಟಕ ಮಾಡ್ತಿದ್ರು.
ಒಟ್ಟಾರೆ ಸರ್ಕಾರ ನಿಮ್ಗೆ ಏನಾರ ಗುರುತಿಸಿ ಕೊಡ್ಲಿ ಅಂತ ಆಸೆ ಪಡ್ತೀರಿ?
ಹಾ, ಹೌದು ಸರ್.